Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿದಂತಹ ಶ್ರೀ ಮೃತ್ಯುಂಜಯ ಸ್ವಾಮೀಜಿಯವರ ಪರವಾಗಿ ಅಲ್ಲಿ ಏನು ನಡೀತೋ ಅಧಿವೇಶನದ ಹೊರಗಡೆ ಲಾಠಿ ಚಾರ್ಜ್ ಮಾಡಿದಂತ ಈ ಸರ್ಕಾರದ ದಬ್ಬಾಳಿಕೆಯನ್ನು ವಿರೋಧಿಸಿ ಇವತ್ತು ನಾವು ಮೆಮೊರಾಂಡಮ್ ತಹಸೀಲ್ದಾರ್ ಅವರಿಗೆ ಕೊಟ್ಟಿದ್ದೇವೆ. ಈಗ ಅವರು ನಮಗೆ ಟು ಎ ಮೀಸಲಾತಿ ಕೊಡದಿದ್ರೆ ನಮ್ಮ ಪಂಚಮಸಾಲಿ ವೀರಶೈವ ಎಲ್ಲ ಸಚಿವರು, ಶಾಸಕರು ಮನವರಿಕೆ ಮಾಡಿಕೊಡ್ತಾರೆ. ಕೊಡದಿದ್ರೆ ರಾಜೀನಾಮೆ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಪಂಚಮಸಾಲಿ.
ಸುಮಾರು ಮೂವತ್ತು ವರ್ಷಗಳಿಂದ ನಾವೇನು ಟೂ ಎ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಬೆಳಗಾವಿನಲ್ಲಿ ಅಧಿವೇಶನ ನಡೀಬೇಕಾದ್ರೆ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಟೂ ಎ ಮೀಸಲಾತಿ ಹಕ್ಕೊತ್ತಾಯವನ್ನು ಮಂಡನೆ ಮಾಡ್ತಾ ನಮ್ಮ ಸಮಾಜದವರು ಹೋದಾಗ ಏನು ಪೊಲೀಸರಿಂದ ಲಾಠಿ ಚಾರ್ಜ್ ಆಗಿದೆ. ಆ ಲಾಠಿ ಚಾರ್ಜ್ ಆಗಿರೋದ್ರಿಂದ ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ನಾವು ಬಿಡುವುದಿಲ್ಲ. ಇವತ್ತು ನಮ್ಮ ಸರ್ಕಾರದಲ್ಲಿ ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, ಶಿವಾನಂದ ಪಾಟೀಲ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ವಿಜಯಾನಂದ ಕಾಶಪ್ಪನವರು ಇರ್ಬೋದು, ಇವರೆಲ್ಲ ಸೇರಿ ಮುಖ್ಯಮಂತ್ರಿಯವರ ಹತ್ರ ಕೂತ್ಕೊಂಡು ಮಾತಾಡಿ ನಮ್ಮ ಸಮಾಜದ ಮೃತ್ಯುಂಜಯ ಸ್ವಾಮಿಯವರ ನೇತೃತ್ವದಲ್ಲಿ ಏನು ಪ್ರತಿಭಟನೆ ನಡೀತಾ ಈ ಲಾಠಿ ಚಾರ್ಜ್ ಆಗಿರೋ ಕ್ಷಮೆಯನ್ನು ಯಾಚಿಸಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಲು ಬಿಡಬಾರ್ದು ಅಂತ ಹೇಳಿ ಈ ತಹಸೀಲ್ದಾರ್ ಮೂಲಕ ನಾವು ಮನವಿಯನ್ನು ಕೊಡಲು ಇವತ್ತು ಬಂದಿದ್ದೇವೆ ಅಂತ ಹೇಳಿ ನಮ್ಮ ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್.
ರಾಜ್ಯಾದ್ಯಂತ ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ ಮೃತ್ಯುಂಜಯ ಸ್ವಾಮಿಯವರು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಬಂದ್ರು. ಯಾವುದೇ ಸರ್ಕಾರಗಳಲ್ಲಿ ಇಲ್ಲಿ ಎಲ್ಲ ಭೇದ ಭಾವ, ಯಾವುದೇ ಜಾತಿಯಿಂದಲ್ಲ, ಒಂದು ಪಾರ್ಟಿಯಿಂದಲ್ಲ, ನಾವೆಲ್ಲ ಪಾರ್ಟಿಯವರು ಕೂಡ ಭೇದ ಭಾವದಿಂದ ಸಮಾಜದ ಒಂದು ಒಳಿತಿಗಾಗಿ, ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಸೂರ್ಯ ಕೇಳಿದ್ರ ನಾವು ರಾಜಕಾರಣದ ಯಾವುದೇ ಒಂದು ರಾಜಕಾರಣ ಭವಿಷ್ಯಕ್ಕೋಸ್ಕರ ನಮ್ಮ ಸ್ವಾಮಿ ಕೇಳಿಲ್ಲ. ನಾವು ಕೇಳ್ತಕ್ಕಂಥ ಟೂ ಏನಪ್ಪಾ ಅಂದ್ರೆ ಬರೀ ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯಕ್ಕಾಗಿ ನಾಳೆ ನಾವು ರಾಜಕ್ಕಾಗಿ ರಾಜಕಾರಣಕ್ಕೆ ಯಾರು ಭವಿಷ್ಯ ಬೇಕಂತ ಕೇಳಿಲ್ಲ. ನಮ್ಮ ಸ್ವಾಮಿ ಖಂಡಿತವಾಗಿದ್ದಾರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ. ಅಂತ ಒಂದು ನಾಲ್ಕು ವರ್ಷದ ಹೋರಾಟದಲ್ಲಿ ಎಲ್ಲ ಸರ್ಕಾರಗಳು ಬಂದಿದ್ದಾರೆ. ಬಂದ ಹೋರಾಟಕ್ಕೆ ಇದು ಸ್ವತಂತ್ರ ಇದೆ. ಆದ್ರೆ ಯಾಕೆ ಐದು ಸಾವಿರ ಟ್ಯಾಕ್ಸಿ ಎಂಬತ್ತು ಹೋಯ್ತು? ನಾವು ಶಾಂತಿ ಮಾಡ್ಬೇಕಾದ್ರೆ ನಮ್ಮ ಜನ ಇದ್ದ ಇದ್ದಾಗ ಮುಂದೋಳಕ್ಕೆ ಹೋದಾಗ ಅವ್ರಿಗೆ ಲಾಠಿ ಚಾರ್ಜ್ ಮಾಡಿ ದಿಗ್ಗಬಾಲನ್ನು ಓಡಿಸ್ತಕ್ಕಂಥ ಕೆಲಸ ನಾವು ಯಾರು ಮಾಡಿಲ್ಲ. ಹತ್ತು ಲಕ್ಷ ಜನ ಸೇರಿದಾಗೂ ಮಾಡಿಲ್ಲ. ಯಾವತ್ತೂ ಈ ಸಮಾಜ ಎಲ್ಲ ಸಮಾಜದ ಜೊತೆಗೆ, ಎಲ್ಲ ಬಂಧುಗಳ ಜೊತೆಗೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಅನ್ಯ ಸಮಾಜಕ್ಕೆ ನಾವು ಬಹುಸಂಖ್ಯಾತ ಸಮಾಜ ಇದ್ರೆ ಅನ್ಯ ಸಮಾಜ ಜೊತೆಗೆ ಏನಾದರೂ ಅನ್ಯಾಯ ಆದ್ರೆ ನಾವು ಸಮಾಜಕ್ಕೆ ಕೈ ಎತ್ತಿ ನಿಲ್ಲುವುದು ಅದು ಪಂಚಮಸಾಲಿ ಸಮಾಜ ಅಂತ ಹೇಳಕ್ಕೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.